ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ನಾನು ಇವತ್ತು ಮಂಗಳೂರಿನ ಶೈಲಿಯಲ್ಲಿ ಹಲ್ವಾ ಮೀನು ಸಾರು ಸುಲಭವಾಗಿ ಯಾವ ರೀತಿ ತಯಾರಿಸುವುದಂತ ತೋರಿಸಿಕೊಡ್ತೇನೆ. ಮೊದಲು ಒಂದು ಬಾಣಲೆಯನ್ನು ಹದ ಬಿಸಿ ಮಾಡಿ ಅದಕ್ಕೆ 15 ಒಣ ಮೆಣಸನ್ನು ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ. ನೋಡಿ, ಇವಾಗ ಚೆನ್ನಾಗಿ ಡ್ರೈ ರೋಸ್ಟ್ ಆಗಿದೆ. ಇವಾಗ ಈ ಡ್ರೈ ಮೆಣಸನ್ನು ತೆಗೆಯುವ. ಮತ್ತು ಅದೇ ಬಾಣಲೆಗೆ 1 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಕಾಲು ಟೀ ಸ್ಪೂನ್ ಮೆಂತೆ, ಅರ್ಧ ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನು ಕಾಳು ಮೆಣಸು ಇಷ್ಟನ್ನು ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡುವ. ಮಸಾಲೆ ಪದಾರ್ಥ ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ನಾವು 1.5 ಕಪ್ಪು ಕಾಯಿ ತುರಿ ಹಾಗೂ ಡ್ರೈ ರೋಸ್ಟ್ ಮಾಡಿರುವ ಒಣಮೆಣಸು, ಒಂದು ಸಣ್ಣ ನಿಂಬೆಹಣ್ಣ ಗಾತ್ರದ್ದು ಹುಣಸೆಹಣ್ಣು, 12 ಬೆಳ್ಳುಳ್ಳಿ, 1 ಈರುಳ್ಳಿ, ಡ್ರೈ ರೋಸ್ಟ್ ಮಾಡಿರುವ ಮಸಾಲ ಪದಾರ್ಥ ಹಾಗೂ ಒಂದು ಚಿಟಿಕೆ ಚಮಚ ಅರಶಿನ. ಇವಾಗ ಮಸಾಲೆಯನ್ನು ಗ್ರೈಂಡ್ ಮಾಡಿ ತರುವ. ನೋಡಿ, ನನ್ನ ಮಸಾಲೆಯನ್ನು ಗ್ರೈಂಡ್ ಮಾಡಿ ತಂದಿದ್ದೇನೆ. ಇವಾಗ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ ಹಾಗೂ ಮೀನನ್ನು ಕೂಡ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಇವಾಗ ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿ ಅದಕ್ಕೆ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಕಲರ್ ಚೇಂಜ್ ಆಗುವ ತನಕ ಫ್ರೈ ಮಾಡಿದರೆ ಸಾಕು. ಇವಾಗ ಇದು ಫ್ರೈ ಆಗಿದೆ. ಇವಾಗ ಕಡಿದಿರುವ ಮಸಾಲೆಯನ್ನು ಹಾಕಿ ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಅದನ್ನು ಹದ ಮಾಡಿ. ಇವಾಗ ಎಷ್ಟು ಬೇಕಷ್ಟು ಹದ ಮಾಡಿ ಇವಾಗ ಮುಚ್ಚಳ ಮುಚ್ಚಿ ಕುದಿ ಬರಿಸುವ. ಇದು ಇವಾಗ ಕುದಿ ಬಂದಿದೆ. ಇವಾಗ ನಮಗೆ ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಮೀನನ್ನು ಹಾಕುವ.
ಮೀನನ್ನು ಕೇವಲ 5 ನಿಮಿಷ ಕುದಿ ಬರಿಸಿದರೆ ಸಾಕು. ತುಂಬ ತುಂಬ ಹೊತ್ತು ಕುದಿ ಬರಿಸಿದರೆ ಆ ಮೀನೆಲ್ಲ ಹುಡಿಯಾಗುತ್ತೆ. ಸೊ 5 ನಿಮಿಷದಲ್ಲಿ ಅದು ಮೀನು ಸಾರು ರೆಡಿ ಆಗುತ್ತೆ. ಇವಾಗ ನೋಡಿ, ಚೆನ್ನಾಗಿ ಕುದಿ ಬಂದಿದೆ. 5 ನಿಮಿಷ ಅಷ್ಟೇ ಬಿಟ್ಟಿರೋದು. ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿ. ನನಗೆ ಸ್ವಲ್ಪ ಸಪ್ಪೆ ಆಗಿದೆ, ಅದಕ್ಕೆ ನಾನು ಮತ್ತೆ ಉಪ್ಪನ್ನು ಹಾಕಿದ್ದು. ಮೀನು ಸಾರು ಚೆನ್ನಾಗಿ ಕುದಿ ಬರ್ತಾ ಇದೆ, ನೀವು ನೋಡ್ಬೋದು. ಇವಾಗ ಈ ಮೀನು ಚೆನ್ನಾಗಿ ಬೆಂದಿದೆ. ಮೀನು ಸಾರು 5 ನಿಮಿಷದಲ್ಲಿ ಇವಾಗ ರೆಡಿ ಆಗಿದೆ. ನಮಗೆ ಬಾಯ್ಲ್ಡ್ ರೈಸ್ ಜೊತೆಗೆ ಈ ಮೀನು ಸಾರು ಊಟ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ನಿಮಗೆ ಈ ಮೀನು ಸಾರಿನ ರೆಸಿಪಿ ಇಷ್ಟವಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you for watching. Take care. Bye.